Hi hello friends, welcome back to our channel. ಸ್ನೇಹಿತರೆ, ಡಿಸೆಂಬರ್ನಲ್ಲಿ ಭಾರಿ ಇಳಿಕೆಯಾಗುತ್ತಾ ಚಿನ್ನದ ಬೆಲೆ ಅನ್ನುವಂತಹ ಪ್ರಶ್ನೆ ಕಾಡ್ತಿರೋ ಮಧ್ಯದಲ್ಲಿ ಡಿಸೆಂಬರ್ ಚಿನ್ನದ ಬೆಲೆ ಏನಾಗಬಹುದು ಅನ್ನುವಂತಹ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಡಿಸೆಂಬರ್ ಫ್ಯೂಚರ್ಸ್ ಅಂದರೆ ಚಿನ್ನವನ್ನು ಡಿಸೆಂಬರ್ ತಿಂಗಳಲ್ಲಿ ವಹಿವಾಟು ಮಾಡಬೇಕು ಅನ್ನೋ ಒಪ್ಪಂದ. ಉದಾಹರಣೆಗೆ ನೀವು ಡಿಸೆಂಬರ್ ಫ್ಯೂಚರ್ಸ್ ಹತ್ತು ಗ್ರಾಂ ಚಿನ್ನ ಖರೀದಿಸಿದ್ರೆ ನೀವು ನೀವೀಗ ಒಪ್ಪಂದ ಮಾಡಿಕೊಂಡು ಡಿಸೆಂಬರ್ನಲ್ಲಿ ಚಿನ್ನವನ್ನು ಪಡೆಯಲು ಸಿದ್ಧರಾಗ್ತೀರಾ. ಅಂದರೆ ಡಿಸೆಂಬರ್ ತಿಂಗಳು ಈಗಲೇ ಬಂದಿಲ್ಲ, ಫ್ಯೂಚರ್ಸ್ ಬೆಲೆ ಈಗ ಮಾರುಕಟ್ಟೆಯಲ್ಲಿ ಲಭ್ಯವಾಗಿದೆ. ಹೀಗಾಗಿ ಡಿಸೆಂಬರ್ ಡೆಲಿವರಿ ಮುಂದಿನ ತಿಂಗಳಲ್ಲಿ ಚಿನ್ನವನ್ನು ಹಸ್ತಾಂತರಿಸಲು ಹೊಂದಿದ ಒಪ್ಪಂದ ಅಂತಲೇ ಹೇಳಬಹುದು. ಹಾಗಾದರೆ ಚಿನ್ನ ಮತ್ತು ಬೆಳ್ಳಿ ಮಾರುಕಟ್ಟೆಗಳಲ್ಲಿ ಲಾಭ ವಹಿವಾಟು ಸಾಮಾನ್ಯವಾಗಿದ್ದು, ಬೆಲೆ ಏರಿಕೆಯ ನಂತರ ಸಾಮಾನ್ಯವಾಗಿ ಚಿನ್ನ ಇಳಿಕೆಯಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಚಿನ್ನದ ಬೆಲೆ ಮೇಲೆ ಜಾಗತಿಕ ರಾಜಕೀಯ ಮತ್ತು ವ್ಯಾಪಾರ ಒಪ್ಪಂದಗಳು ಮಹತ್ವಪೂರ್ಣ ಪರಿಣಾಮ ಬೀರ್ತಾ ಇದ್ದು, ಆಸ್ಪೆಕ್ಟ್ ಬುಲಿಯನ್ ಮತ್ತು ರಿಫೈನರಿ ಸಿಇಒ ದರ್ಶನ್ ದೇಸಾಯಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ಬೆಲೆ ಮೇಲೆ ಹೆಚ್ಚುವರಿ ಇಳಿಕೆ ಒತ್ತಡವನ್ನು ಉಂಟು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಡಾಲರ್ ಸೂಚ್ಯಾಂಕವು ಸೊನ್ನೆ ಪಾಯಿಂಟ್ ಒಂದು ಒಂದು ಹೆಚ್ಚಾಗಿ ಒಂಬತ್ತು ಒಂಬತ್ತು ಪಾಯಿಂಟ್ ಸೊನ್ನೆ ಐದರಲ್ಲಿ ವಹಿವಾಟು ಮಾಡಲಾಗ್ತಾ ಇದೆ. ಹೀಗಾಗಿ ಚಿನ್ನ ಮತ್ತು ಬೆಳ್ಳಿ ಮಾರುಕಟ್ಟೆ ಇಳಿಕೆ ಏರಿಕೆಯ ಚಕ್ರದಲ್ಲಿದ್ದು, ಇತ್ತೀಚಿನ ಕುಸಿತವು ಹೂಡಿಕೆದಾರರಿಗೆ ಹೊಸ ಅವಕಾಶವನ್ನು ನೀಡೋದ್ರ ಜೊತೆಗೆ ಎಚ್ಚರಿಕೆಯ ಸಂದೇಶವನ್ನು ಕೂಡ ನೀಡ್ತಾ ಇದೆ. ಹೀಗಾಗಿ ಹೂಡಿಕೆದಾರರು ಭವಿಷ್ಯದ ಲಾಭಕ್ಕಾಗಿ ಹೊಸ ಅವಕಾಶಗಳನ್ನು ಬಳಸ್ಕೊಳ್ಬೇಕು ಅಂತ ಹೇಳಿದ್ರೆ ಚಿನ್ನದ ಮೇಲಿನ ಹೂಡಿಕೆಯನ್ನ ಈಗ ಮಾಡಬಹುದು. ಬೆಲೆ ಹೆಚ್ಚಾದ ಸಂದರ್ಭದಲ್ಲಿ ಹೂಡಿಕೆದಾರರು ಭರ್ಜರಿ ಲಾಭವನ್ನ ಕೂಡ ಪಡೆದಿದ್ದಾರೆ. ಹಾಗಾದರೆ ಹೂಡಿಕೆದಾರರು ಹಾಗೂ ಖರೀದಿದಾರರು ಈ ಒಂದು ವಿಚಾರವನ್ನ ತಿಳಿದುಕೊಂಡು ಹೂಡಿಕೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಫ್ಯೂಚರ್ಸ್ ಅಂದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಡಿಸೆಂಬರ್ ಬೆಲೆ ಆಗಬಹುದು ಅನ್ನುವಂತಹ ನಿರೀಕ್ಷೆ ಇದ್ದು, ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿಗೆ ಹತ್ತು ಗ್ರಾಂ ಚಿನ್ನ ಸಿಗುತ್ತಂತೆ. ಇನ್ನು ಇದೇ ಚಿನ್ನ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ವೇಳೆಗೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಡಿಸೆಂಬರ್ ಡೆಲಿವರಿ ಬೆಲೆ ಬಂದು ಒಂದು ಲಕ್ಷದ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿಗೆ ಕುಸಿಯಲಿದ್ದು, ಮಾರ್ಚ್ನಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಲಕ್ಷದ ನಲವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಚಿನ್ನದ ಬೆಲೆ ತಲುಪುತ್ತೆ ಅಂತ ಹೇಳಲಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.